ಪ್ರಿಯ ವೀಕ್ಷಕರೇ, ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆಯೂ ಕೂಡ ಜಾತಿ ಗಣತಿಯದ್ದೇ ಸುದ್ದಿ. ಆದರೆ ಕೆಲವು ಸಮುದಾಯಗಳು, ಕೆಲವು ಜಾತಿ ಸಮುದಾಯಗಳು, ಸಣ್ಣ ಪುಟ್ಟ ಸಮುದಾಯಗಳು ಈ ಸರ್ಕಾರ ಏನು ಒಂದು ಜಾತಿ ಪಟ್ಟಿಯನ್ನು ಮಾಡಿದೆಯಲ್ಲ, ಜಾತಿ ಅನುಸೂಚಿತ ಪಟ್ಟಿಯನ್ನು ಮಾಡಿದೆಯಲ್ಲ, ಆ ಪಟ್ಟಿಯಲ್ಲಿ ಕೆಲವು ಸಮುದಾಯಗಳ ಜಾತಿಗಳ ಹೆಸರುಗಳೇ ಇಲ್ಲ. ಅವರು ಇಷ್ಟು ದಿನ 1980ರಿಂದ ಹೋರಾಡ್ಕೊಂಡು ಬಂದಿದ್ದರು ಕೂಡ ಇದುವರೆಗೆ ಸರ್ಕಾರ ಅವ್ರನ್ನ ಅವರದೇ ಆದ ಒಂದು ಜಾತಿ ಅಂತ ಸೇರಿಸಿಲ್ಲ. ಹಾಗಾಗಿ ಇವತ್ತೊಂದು ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು ಒಂದು 4-5 ಲಕ್ಷ ಇರುವ ಮನ್ಸ ಅನ್ನುವ ಸಮುದಾಯ, ಅದು ಮನ್ಸ ಅಂತ ಸಮುದಾಯ ಅವರೆಲ್ಲರೂ ಗುರುತಿಸ್ಕೊಳ್ತಾರೆ. ಬಟ್ ಸರ್ಕಾರ ಅದಕ್ಕೆ ಗುರುತು ಕೊಡ್ಲಿಕ್ಕೆ ತಯಾರಿಲ್ಲ. ಅಂಥ ಸಮುದಾಯದವರು ಇವತ್ತು ಬೆಂಗಳೂರಿಗೆ ಬಂದು CM ಅವ್ರಿಗೆ ಮತ್ತು ನಾಗಮೋಹನ್ ದಾಸ್ ಸರ್ ಅವ್ರಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮದು ಪರಿಶಿಷ್ಟ ಜಾತಿ, ಅಸ್ಪೃಶ್ಯ ಜಾತಿ, ಅದರಲ್ಲಿ ಪ್ರತ್ಯೇಕ ಜಾತಿಯನ್ನು ಗುರುತಿಸಿ ಅಂತ. ಬನ್ನಿ, ಅವರೇ ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತ ಕೇಳೋಣ.
ನಾನು ಅಚ್ಯುತ ಸಂಪಿಗೆ ಅಂತೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ತಾಲೂಕಿನ ಸಂಪಿಗೆ ಅಂತೇಳುವ ಒಂದು ಚಿಕ್ಕ ಊರಿಂದ ಬಂದಿರ್ತೇನೆ. ನಾನು ಬಂದಂಥ ಉದ್ದೇಶ ಅಂತ ಹೇಳಿದರೆ, ನಾನು ತುಳುನಾಡು ಮನ್ಸಾ ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಅಂತ ಹೇಳುವ ಒಂದು ರಿಜಿಸ್ಟರ್ ಸಂಘಟನೆಯ ಮಾಜಿ ಅಧ್ಯಕ್ಷನಾಗಿದ್ದು ಈಗ ಗೌರವ ಸಲಹೆಗಾರನಾಗಿದ್ದೇನೆ. ನಮ್ಮದು ಮನ್ಸ ಅಂತ ಹೇಳುವ ಒಂದು ಜಾತಿ ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಬಿಟ್ಟು ಹೋಗಿದೆ. ಇದು ಭಾಳಷ್ಟು ವಿಳಂಬವಾಗಿ ನಮಗೆ ಗೊತ್ತಾಯಿತು. ಯಾಕೆಂತ ಹೇಳಿದರೆ, ನಮ್ಮ ಪೂರ್ವಜರು ವಿದ್ಯಾಭ್ಯಾಸ ಇಲ್ಲದೆ ಅನಕ್ಷರಸ್ಥರಾಗಿ ಇದ್ದುದರಿಂದ ಅವರಿಗೆ ಈ ಜಾತಿಯ ಬಗ್ಗೆ ಅರಿವು ಇರಲಿಲ್ಲ, ಜಾತಿ ಪ್ರಜ್ಞೆನೇ ಇರಲಿಲ್ಲ. ನಾವು ಒಂದಷ್ಟು ವಿದ್ಯಾಭ್ಯಾಸನ ಪಡ್ಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಆರಂಭ ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಜೊತೆ ನಾವು ಇಳಿದು ಹೋರಾಟ ಮಾಡುವಾಗ ನಮ್ಮ ನಾಯಕರು ಒಬ್ಬರು ಮಲ್ಲ ದೊಡ್ಡ ವಿದ್ವಾಂಸರು PDK ಅಂತೇಳಿ, ಅವರು ಈಗ ಇಲ್ಲ, ನಮ್ಮ ಜೊತೆ ಇಲ್ಲ. ಅವರ ನಾಯಕತ್ವದಲ್ಲಿ ನಾವು ಈ ಹೋರಾಟವನ್ನು ಮುಂದುವರಿಸಿದ್ದೇವೆ. ಏನಂತ ಹೇಳಿದರೆ, ನಮ್ಮದು ಮೂಲ ಜಾತಿ ಏನು ಅಂತ ಹೇಳೋ ಬಗ್ಗೆ ಒಂದಷ್ಟು ದಾಖಲೆಗಳನ್ನು ಸಂಗ್ರಹಿಸುವಾಗ ನಮ್ಮ ಮೂಲ ಜಾತಿ ಮನ್ಸ ಅಂತ ಹೇಳೋದು ನಮಗೆ ಗೊತ್ತಾಯಿತು. ಸರ್ಕಾರದ ಮಟ್ಟದಲ್ಲಿ ಒಂದಷ್ಟು ದಾಖಲೆಗಳು ಲಭಿಸಿದವು. ಹಾಗೆಯೇ ನಮ್ಮ ಹಿರಿಯರಲ್ಲಿ ಕೂಡ ಸಂವಾದ ಮಾಡಿಕೊಂಡು ನಮ್ಮ ಮೂಲ ಜಾತಿಯ ಬಗ್ಗೆ ಅವರಲ್ಲಿ ಕೆದಕಿದಾಗ ಅವರ ಮೂಲ ಜಾತಿಯನ್ನು ಹೇಳಿಕೊಂಡ್ರು. ಆದರೂ ಕೂಡ ಈ ಸರ್ಕಾರದ ಪಟ್ಟಿಯಲ್ಲಿ ಯಾಕೆ ಬಿಟ್ಟು ಹೋಗಿದೆ ಅಂತ ಪ್ರಶ್ನೆಯನ್ನು ನಾವು ಹಾಕಿಕೊಂಡಾಗ ನಮಗೆ ಗೊತ್ತಾಯಿತು, ನಮ್ಮಲ್ಲಿರುವಂಥ ನಮ್ಮ ಪೂರ್ವಜಲ್ಲಿರುವಂಥ ಅನಕ್ಷರಸ್ಥೆ ಹಾಗೂ ಜಾತಿ ಪ್ರಜ್ಞೆ ಇಲ್ಲದೇ ಇರುವುದು ಇದಕ್ಕೆ ಮೂಲ ಕಾರಣ ಅಂತ ಹೇಳಿ ಗೊತ್ತಾಯಿತು. ಹಾಗೆಯೇ ಆ ಭಾಗದ ಜನಪ್ರತಿನಿಧಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸಲಿಲ್ಲ, ಅವರ ಅನಾದರಣೆ ಕೂಡ ಇದ್ದಿರ್ಬೋದು. ಯಾಕೆಂತ ಹೇಳಿದರೆ, ನಮ್ಮ ಸಮುದಾಯದವರು ಹೆಚ್ಚಾಗಿ ಈ ಮೇಲ್ವರ್ಗ ಅಂತ ಹೇಳ್ಕೊಳ್ಳುವಂಥ ಸಮುದಾಯದ ಗುಲಾಮಗಿರಿಯಲ್ಲಿ ಇದ್ದವರು. ಹಾಗಾಗಿ ಬಹುಶಃ ಇವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಮೀಸಲಾತಿಯ ಸವಲತ್ತು, ಸಾಂವಿಧಾನಿಕ ಹಕ್ಕುಗಳನ್ನು ಪಡೆದು ಇಲ್ಲಿ ಸಮಾಜದಲ್ಲಿ ಮುಂದೆ ಬಂದು ಇವರು ಗುಲಾಮಗಿರಿಗೆ ಜನಗಳು ಸಿಗಲ್ಲ ಅಂತ ಹೇಳುವ ಒಂದು ಅಂಜಿಕೆಯಿಂದ ಇವರು ಕೂಡ ಬಹುಶಃ ನಮ್ಮನ್ನು ಸರ್ಕಾರದ ಜೊತೆ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಯಾವುದೇ ರೀತಿಯ ಮಾಹಿತಿಗಳನ್ನು ನೀಡಲಿಲ್ಲ ಅಂತ ಹೇಳುವ ನಮ್ಮ ಅನಿಸಿಕೆ. ಯಾವುದೇ ಇದಾದರೂ ನಮಗೆ ಇದು ಗಮನಕ್ಕೆ ಬರುವಾಗ ಬಹಳಷ್ಟು ವಿಳಂಬ ಆದದ್ದರಿಂದ ನಾವು 1985ರ ದಶಕದಲ್ಲಿ ನಾವು ಹೋರಾಟವನ್ನು ಮಾಡಿ ಈ ಮನ್ಸ ಅಂತ ಹೇಳುವ ಜಾತಿಯ ಹೆಸರು ಸರ್ಕಾರದ ಪಟ್ಟಿಯಲ್ಲಿ ಬರಬೇಕಂತೇಳಿ 1985ರಿಂದ ಹೋರಾಟ ಮಾಡ್ತಾ ಇದ್ದೇವೆ. ಬಂದಂಥ ಎಲ್ಲ ಸರ್ಕಾರದ ಜೊತೆ ಸರ್ಕಾರದ ನಮ್ಮ ಭಾಗದ ಪ್ರತಿನಿಧಿಗಳ ಗಮನಕ್ಕೂ ತಂದಿದ್ದೇವೆ. ಯಾರು ಕೂಡ ಇದರ ಬಗ್ಗೆ ಗಮನ ಹರಿಸಲಿಲ್ಲ. ಸರ್ಕಾರ ಕೂಡ ಯಾವುದೇ ಇದನ್ನು ಆ್ಯಕ್ಷನ್ ತಗೊಳ್ಳಿಲ್ಲ. ಆದರೆ ಹಿಂದಿನ ಸರ್ಕಾರದವರು ಕುಲಶಾಸ್ತ್ರೀಯ ಅಧ್ಯಯನಕ್ಕೊಂದು ಇದು ಮಾಡಿದ್ರು. ಅದೀಗ ಫೈಲ್ ಈಗಿನ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳುವ ವಿಚಾರ ನಮ್ಮ ಗಮನಕ್ಕೆ ಬಂದಿರ್ತದೆ. ನಾವೀಗ ಸರ್ಕಾರಕ್ಕೆ ಆಗ್ರಹಿಸುವುದೇನಂತ ಹೇಳಿದ್ರೆ ನಮ್ಮ ಏನು ಕುಲಶಾಸ್ತ್ರೀಯ ಅಧ್ಯಯನವನ್ನು ಕೂಡಲೇ ಮಾಡೋ ಮುಖಾಂತರ, ಯಾಕೆಂದರೆ ನಮಗೆ ಒಂದಷ್ಟು ದಾಖಲೆಗಳಿದ್ದಾವೆ. ಮನ್ಸ ಅಂತ ಹೇಳೋದು ಒಂದು ಜಾತಿ ಅಂತ ಹೇಳೋದಕ್ಕೆ ಒಂದಷ್ಟು ದಾಖಲೆಗಳಿದ್ದಾವೆ. ದಾಖಲೆ ಇಲ್ಲದೆ ಯಾವುದನ್ನು ನಾವು ಇದನ್ನು ಹೋರಾಟಕ್ಕೆ ಇಳಿದಿಲ್ಲ. ಜಾತಿಯನ್ನು ಗುರುತಿಸಬೇಕಾಗಿರುವುದು ಸಮಾಜದಿಂದ ಹೊರತು ಪಟ್ಟಿಯಿಂದ ಇಲ್ಲ. ಒಂದು ಜಾತಿಯ ಹೆಸರು ಪಟ್ಟಿಯಲ್ಲಿ ಇಲ್ಲ ಅಂತ ಹೇಳುವ ಒಂದೇ ಕಾರಣಕ್ಕೆ ನಮಗೆ ಸಿಗುವಂಥ ಎಲ್ಲ ಸಾಂವಿಧಾನಿಕ ಹಕ್ಕುಗಳನ್ನು ನಿರಾಕರಿಸುವುದು ತಪ್ಪು, ಅದು ಏನು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ ಅಂತ ಹೇಳುವ ನಮ್ಮ ಒಂದು ಅನಿಸಿಕೆ. ಈ ರೀತಿ ನಮಗೆ ಸಾಂವಿಧಾನಿಕ ಹಕ್ಕುಗಳನ್ನು ಪಡಿಬೇಕಿದ್ರೆ ನಮ್ಮ ಸರ್ಕಾರದಲ್ಲಿ ನಮ್ಮ ಹೆಸರು ಪಟ್ಟಿಯಲ್ಲಿ ಸೇರಿಸಬೇಕು. ಅನಿವಾರ್ಯ ಕಾರಣಕ್ಕಾಗಿ ನಮ್ಮ ಹಿರಿಯವರ ಅಜ್ಞಾನದಿಂದ, ಅನಕ್ಷರಸ್ಥರಿಂದ ನಾವು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಹೇಳುವ ಹೆಸರಲ್ಲಿ ಜಾತಿ ಪ್ರಮಾಣ ಪತ್ರ ಪಡ್ಕೊಂಡು ಭಾಳ ಒಂದನೇ ದರ್ಜೆ, ಸಾರಿ, ಮೂರನೇ ದರ್ಜೆಯ ಮತ್ತು ನಾಲ್ಕನೇ ದರ್ಜೆಯ ಉದ್ಯೋಗಗಳನ್ನು ಪಡ್ಕೊಳ್ಳುವಲ್ಲಿ ಮಾತ್ರ ನಾವು ಸಫಲರಾಗಿದ್ದೇವೆ. ಅದಕ್ಕಿಂತ ದೊಡ್ಡ ದೊಡ್ಡ ಈಗ ನಮ್ಮಲ್ಲಿ ಒಂದಷ್ಟು ವಿದ್ಯಾಭ್ಯಾಸ ಪಡ್ಕೊಂಡವರು ಇದ್ದಾರೆ, ಹೈಯರ್ ಎಜುಕೇಷನ್ ಪಡ್ಕೊಂಡವರು ಇದ್ದಾರೆ. ಆದರೂ ಕೂಡ ಅವ್ರಿಗೆ ಎಲ್ಲಿ ಕೂಡ ಸರ್ಕಾರದಲ್ಲಿ ಹುದ್ದೆಗಳು ಸಿಗ್ತಾ ಇಲ್ಲ, ಸರ್ಕಾರಿ ಹುದ್ದೆಗಳು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ರಾಜಕೀಯ ಮೇಲಾಟಗಳಿಂದ ಪ್ರಬಲವಾದ ಜಾತಿಗಳೇ ಇದರ ಸವಲತ್ತುಗಳನ್ನು ಪಡ್ಕೊಳ್ತಾ ಇದ್ದಾರೆ. ಇದು ಮಾಧ್ಯಮದವರು ತಾವು ಗಮನಕ್ಕೆ ತರಬೇಕು, ಸರ್ಕಾರದ ಮತ್ತು ಇದರ. ಯಾಕೆ ಅಂತ ಹೇಳಿದರೆ ನಮಗೆ ಈವರೆಗೆ ಕೂಡ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿದ್ದು ಬಹಳಷ್ಟು ಕಡಿಮೆ. ನಮ್ಮ ಭಾಗದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಒಬ್ಬರೇ ಒಬ್ಬರು MLA ಆಗಿ ಬಂದಿದ್ದರು ಸುಳ್ಯ ಕ್ಷೇತ್ರದಿಂದ, ಮೀಸಲು ಕ್ಷೇತ್ರದಿಂದ. ಆ ನಂತರ ಕಳೆದ ಒಂದು 30-35 ವರ್ಷಗಳಿಂದ ನಮಗೆ ರಾಜಕೀಯ ಪ್ರಾತಿನಿಧ್ಯನೇ ಸಿಕ್ಕಿರಲಿಲ್ಲ. ಈಗ ಒಬ್ಬರು ನಮ್ಮ ಸಮುದಾಯದವರು ಇದ್ದಾರೆ, ಆದರೂ ಕೂಡ ಅವರು ಏನೋ ಇದರ ಬಗ್ಗೆ ಗಮನ ಹರಿಸುವಂಥ ಕಾಣ್ತಾ ಇಲ್ಲ. ಹಾಗೆ ನಾವು ಅವರನ್ನು ಕೂಡ ಆಗ್ರಹಿಸ್ತಾ ಇದ್ದೇವೆ, ಸರ್ಕಾರವನ್ನು ಕೂಡ ಆಗ್ರಹಿಸ್ತಾ ಇದ್ದೇವೆ. ನಮ್ಮ ಮನ್ಸ ಅಂತ ಹೇಳುವ ಹೆಸರು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಬರಬೇಕು. ಹಾಗೆಯೇ ಒಳ ಮೀಸಲಾತಿಯನ್ನು ಮಾಡುವ ಒಳ ಮೀಸಲಾತಿಯ ಸಂದರ್ಭದಲ್ಲಿ ಕೂಡ ಈಗ ನಮಗೆ ನ್ಯಾಯ ಸಿಗುವಂತಾಗಬೇಕು. ಬಿಟ್ಟು ಹೋದ ಹೆಸರು ಪಟ್ಟಿಯ ಇದು ಇವರ ಸಮೀಕ್ಷೆಯ ಸಂದರ್ಭದಲ್ಲಿ ಅಲ್ಲಿ ಉಲ್ಲೇಖ ಮಾಡುವಂಥ ಒಂದು ಅವಕಾಶ ಮಾಡಿದರೆ ನಮ್ಮ ಹೆಸರನ್ನು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ನಮಗೆ ಅವಕಾಶ ಆಗುತ್ತೆ. ಅದು ಏನು ನಮಗೆ ಪೂರಕವಾಗ್ತದೆ ಅಂತ ಹೇಳುವ ಅನಿಸಿಕೆ ನಮ್ಮದು. ಹಾಗಾಗಿ ಈ ಮನ್ಸ ಅಂತ ಹೇಳುವ ಜಾತಿ ಹೆಸರನ್ನು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಸರ್ಕಾರ ಈ ಕೂಡಲೇ ಗಮನ ಹರಿಸಬೇಕು. ಅದಕ್ಕೆ ಏನು ಬೇಕಾದೆಲ್ಲ ಸಹಕಾರ ನಾವು ಕೊಡ್ತೇವೆ. ಅವರು ಕೂಡ ನಮಗೆ ನಮ್ಮ ಜಾತಿಯ ಒಂದು ಜಾತಿಯನ್ನು ಸಂಪೂರ್ಣ ಒಂದು ಸಮೀಕ್ಷೆ ಮಾಡಿ, ಪರ್ಟಿಕ್ಯುಲರ್ಲಿ ನಮ್ಮ ಮನ್ಸಾ ಜಾತಿಯ ಬಗ್ಗೆ ಒಂದಷ್ಟು ಸಮೀಕ್ಷೆಯನ್ನು ಮಾಡಿದಾಗ ನಮ್ಮ ಜನಸಂಖ್ಯೆ ಎಷ್ಟಿದೆ, ನಮ್ಮ ಶೈಕ್ಷಣಿಕ ಸ್ಥಿತಿ ಹೇಗಿದೆ, ಸಾಮಾಜಿಕ ಸ್ಥಿತಿ ಹೇಗಿದೆ, ರಾಜಕೀಯ ಸ್ಥಿತಿಗತಿ ಹೇಗಿದೆ ಅಂತ ಎಲ್ಲ ಮಾಹಿತಿಗಳು ನಮಗೆ ಸರ್ಕಾರಕ್ಕೆ ಸಿಗಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಏನು ಮೂಲ ಸಮುದಾಯ ಆರಾಧಿಸಿಕೊಂಡಿರುವಂಥ ಏನು ಕಾನದ ಕಟದ ಅಂತ ಹೇಳುವ ಒಂದು ಅವಳಿ ವೀರರು ನಮ್ಮ ಮನ್ಸಾ ಜಾತಿಯವರು. ಬೇರೆ ಬೇರೆ ಹೆಸರಲ್ಲಿ ಜಾತಿ ಪ್ರಮಾಣ ಪತ್ರ ಪಡ್ಕೊಂಡಿದ್ರು. ಅವರು ಎಲ್ಲರೂ ಕೂಡ ಮೂಲತಃ ನಮ್ಮ ಮನ್ಸಾ ಜನಾಂಗದವರೇ ಅಂತ ಹೇಳುವುದನ್ನು ಸರ್ಕಾರ ಕೂಡ ಗಮನಕ್ಕೆ ತಗೊಂಡು ನಮ್ಮ ಜಾತಿಯ ಪ್ರತ್ಯೇಕ ಒಂದು ಸಮೀಕ್ಷೆಯನ್ನು ನಮ್ಮ ಮಾಡಿದರೆ ಭಾಳಷ್ಟು ಉತ್ತಮ. ಎಲ್ಲ ಮಾಹಿತಿಗಳನ್ನೆಲ್ಲ ಇದು ಮಾಡಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ನಮ್ಮದು ಪಟ್ಟಿಯಲ್ಲಿ ಸೇರಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ. ಧನ್ಯವಾದ.
ವೆಂಕಣ್ಣ ಕೊಯ್ಯೂರು, ಮನ್ಸ ಸಮಾಜ ಸೇವಾ ಸಂಘದ ಕೇಂದ್ರೀಯ ಸಮಿತಿಯ ಅಧ್ಯಕ್ಷರು ನಾನು. ಊರು ಕೊಯ್ಯೂರು, ಬೆಳ್ತಂಗಡಿ. ಈಗ ಮನ್ಸ ಅನ್ನೋದು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲ. ಆ ನಂತರ ಅದೇ ಜಾತಿಯವರು ಉದ್ಯೋಗದ ಮೇಲೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಒಂದು 7 ಜಿಲ್ಲೆಯಲ್ಲಿ ಇದ್ದಾರೆ. ಕನಿಷ್ಠ 5 ಲಕ್ಷ ಜನ ನಮ್ಮ ಜನ ಇದ್ದಾರೆ. ಇಲ್ಲಿ ನಾವು ಪಟ್ಟಿಯಲ್ಲಿ ಸೇರಲಿಲ್ಲ ಅನ್ನೋದಕ್ಕಿಂತಲೂ ನೆರೆಕೆರೆಯಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲರೂ ನಮ್ಮನ್ನು ಕರೀತಿದ್ದದ್ದು ಜಾತಿ ಯಾವುದು ಅಂತ ಹೇಳಿದರೆ ಅವರು ಮನ್ಸರು ಅನ್ನುವಂಥ ಜಾತಿ. ಅಲ್ಲಿ ಕೊರಗ, ಪರವ, ಪಂಬದ, ನಲಿಕೆ ಇದೆಲ್ಲ ಜಾತಿಗಳು ಪರಿಶಿಷ್ಟ ಜಾತಿಯಲ್ಲಿ. ಅವರನ್ನೆಲ್ಲ ಅದೇ ರೀತಿ ಕರೀತಾರೆ. ನಮ್ಮನ್ನು ಕೂಡ ಅಲ್ಲಿ ಕರೆಯುವಾಗ ಜಾತಿ ಯಾವುದು ಅಂತ ನೀವು ಹೋಗಿ ಕೇಳಿದ್ರು ಅವರು ಹೇಳ್ತಾರೆ. ವೆಂಕಣ್ಣ ಯಾವ ಜಾತಿಯಿಂದ ಹೇಳಿದರೆ ಅವನು ಪರಿಶಿಷ್ಟ ಜಾತಿ, ಅವನು ಆದಿದ್ರಾವಿಡ, ಅದೇನು ಹೇಳಲಿಲ್ಲ, ಅವನೊಬ್ಬ ಮನ್ಸ, ಅವರು ಮನ್ಸ ಜಾತಿಯವರು, ಮನ್ಸ ಕಮ್ಯುನಿಟಿಯವರು ಅಂತ ಹೇಳ್ತಾರೆ. ಅದನ್ನು ನಾವು ಒಪ್ಪಿಕೊಂಡವರು, ಅವತ್ತಿಂದಲೇ ಒಪ್ಪಿಕೊಂಡವರು, ಒಪ್ಪದವರಲ್ಲ. ಹಾಗಂತೇಳಿ ಸರ್ಟಿಫಿಕೇಟ್ ನಮಗೆ ಒಂದು ದೃಢೀಕರಣ ಪತ್ರಕ್ಕೆ ಹೋಗುವಾಗ ನಾವು ಹೋಗಿದ್ದಲ್ಲ, ನಮ್ಮ ಹಿರಿಯರು ಹೋಗಿದ್ದ. ಅಲ್ಲಿ ನಾನು ಹೇಳಿದ ಹಾಗೇನೆ ಹಿರಿಯರು ಹೋಗುವಾಗ ಏನಾಯಿತು, ನೀವು ಯಾವ ಜಾತಿ ಅಂತ ಕೇಳುವಾಗ ನಾವು ಮನ್ಸರು, ಮನ್ಸ ಜಾತಿಯವರು ಇಲ್ಲಿ ಜಾತಿ ಪಟ್ಟಿಯಲ್ಲಿ ಇಲ್ಲಲ್ಲ, ನಾವು ಹೇಗೆ ನಿಮಗೆ ಸರ್ಟಿಫಿಕೇಟ್ ಕೊಡೋದು, ಅದು ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾದರೆ ಎಂತ ಮಾಡೋದು? ಅಲ್ಲ, ನೀವು ಯಾವುದಾದ್ರೂ ಒಂದು ತಗೊಳ್ಳಿ, ಆದಿದ್ರಾವಿಡ ತಗೊಳ್ಳಿ, ಇದೆ ಪಟ್ಟಿಯಲ್ಲಿದೆ, ಮತ್ತು ಇದು ಹೊಲೆಯ ಪಟ್ಟಿಯಲ್ಲಿದೆ, ಅದು ತಗೊಳ್ಳಿ ಅಂತ ಹೇಳಿದರು. ಆಯಿತು, ಆದರೆ ಹೆಚ್ಚು ಕಡಿಮೆ ಲೋಪದೋಷ ಏನು ಇವರಿಗೆ ಗೊತ್ತಾಗಲಿಲ್ಲ. ಆಯಿತು ಅಂತ ಒಪ್ಪಿಕೊಂಡು ಅವ್ರು ತಗೊಂಡ್ರು. ಅವ್ರು ತಗೊಂಡ ನಂತರ ಸರ್ಟಿಫಿಕೇಟ್ ನಮಗೆ ಯಾವುದು ಬಂತು? ಆವಾಗ ಯಾವುದು ಬಾರಿಸಿದ್ರೆ ಅವತ್ತು ಅದೇ ಸರ್ಟಿಫಿಕೇಟ್ ಇವತ್ತಿನವರೆಗೆ ನಮ್ಮಲ್ಲಿದೆ.
ಅನಕ್ಷರಸ್ಥರು. ಹಾಗಂತ ಹೇಳಿ ಸತ್ಯ ಯಾವುದು? ಮನ್ಸ ಅನ್ನೋದು ಸತ್ಯ, ಜಾತಿ ಸತ್ಯ. ಅದು ಜಾತಿ ಪಟ್ಟಿಯಲ್ಲಿ ಬಿಟ್ಟು ಹೋಗಿದೆ ಯಾಕೆ ಅನ್ನೋದು ಈವರೆಗೆ ನಮಗೆ ಗೊತ್ತಿಲ್ಲ. ಹಾಗಂತ ಹೇಳಿ ಸರ್ಕಾರದ ಕೆಲವು ಅದೇ ಕಾಂತರಾಜ ಆಯೋಗದಲ್ಲಿ ಎಲ್ಲ ಮೆನ್ಷನ್ ಆಗಿದೆ ಇದೆ. ಮತ್ತು ನಮ್ಮವರೇ ಆದಂಥ PDK ಅನ್ನೋರು ದೊಡ್ಡ ಹೋರಾಟಗಾರರು, ಅವರು ಕೂಡ ಒಂದು ಪುಸ್ತಕನೇ ಮೊನ್ನೆ ಮೊನ್ನೆ ಬರೆದು ಹಂಪಿ ಯೂನಿವರ್ಸಿಟಿಯಲ್ಲಿ ಬಿಡುಗಡೆ ಆಯಿತು. ಮನ್ಸ ತುಳುನಾಡಿನ ಮನ್ಸರು ಅನ್ನೋಂಥ ಒಂದು ಪುಸ್ತಕ ಸಮೇತ ಬಿಡುಗಡೆ ಆಯಿತು ಹಂಪಿ ಯೂನಿವರ್ಸಿಟಿಯಲ್ಲಿ. ಅದರಲ್ಲಿ ಎಲ್ಲ ವಿಚಾರಗಳು ಬಂದಿದೆ, ಮನ್ಸರ್ ಯಾರು, ಅವರ ಆಚಾರವೇನು, ಅವರ ವಿಚಾರ ಏನು ಅಂತ. ಈಗ ಎಲ್ಲರೂ ಹೇಳುವಾಗ ನಾನು ಹೊಳೆ ಅಂತ ಹೇಳ್ಬೋದು, ಯಾಕೆ ಸರ್ಟಿಫಿಕೇಟ್ನಲ್ಲಿ. ಇನ್ನೊಬ್ಬರು ಹೇಳ್ಬೋದು ನಾನು ಆದಿದ್ರಾವಿಡ ಅಂತ, ಯಾವುದರಲ್ಲಿ? ಸರ್ಟಿಫಿಕೇಟಲ್ಲಿ ಹೇಳೋದು. ಅವರೆಲ್ಲ ಅದರಲ್ಲಿ ಹೇಳ್ಬೋದು. ನಾವು ಹೇಳೋದು ನಮ್ಮದೇ ಆದಂಥ ಒಂದು ಕುಲದೈವ ಸತ್ಯ ಸಾರಮಣಿ, ಅಂದರೆ ಕಾಣದ ಕಟದ ಅನ್ನುವಂಥ ಅವಳಿ ವೀರರು ನಮ್ಮ ಸಮುದಾಯದಲ್ಲಿ ಹುಟ್ಟಿ ನಮಗಾಗಿ ಒಂದಷ್ಟು ಕಷ್ಟಗಳನ್ನು ಪಟ್ಟು ಅವರು ಶ್ರಮಜೀವಿಯಾಗಿ ಅವರು ಕೂಡ ಸ್ವಾಭಿಮಾನದ ಬದುಕನ್ನು ಕಟ್ಟಿ ಅಳಿದು ಹೋದವರು. ಅವರನ್ನು ಇವತ್ತು ನಾವು ದೈವತ್ವ ರೂಪದಲ್ಲಿ ಅವರನ್ನು ಪೂಜೆ ಮಾಡ್ತಾ ಇದ್ದೇವೆ. ಯಾವ ಸರ್ಟಿಫಿಕೇಟ್ಗಿಂತಲೂ ನಿನ್ನ ಕುಲದೈವ ಯಾವುದು ಅಂತ ಯಾರಾದರೂ ಒಬ್ಬರು ಕೇಳಿದರೆ ಅದು ನಮ್ಮದು ಸತ್ಯಸಾರಮಣಿ ಕಾಣದ ಕಟದಂತ ಯಾರು ಹೇಳ್ತಾರ ಅವರೆಲ್ಲ ಒಂದೇ ಸಮುದಾಯದವರು. ಅವ್ರು ಖಂಡಿತ ಮನ್ಸರಿ. ಮನ್ಸರ ಅನ್ನೋದು ಕೆಲವದವರಿಗೆ ಕೀಳು ಅಂತ ಏನೋ ಭಾವನೆಗಳಿರ್ಬೋದು, ಅದು ಬೇರೆ. ಆದರೆ ಮೂಲತಃ ಮನ್ಸರಿ. ಈಗ ಮಾಡುವಂಥ ಸಮೀಕ್ಷೆಯಲ್ಲಿ ಕೂಡ ನಮ್ಮದೊಂದು ನನ್ನಲ್ಲಿ ಬಂದು ಸಮೀಕ್ಷೆಯನ್ನೇ ಒಪ್ಪಿಕೊಳ್ಬೇಕು ಅಂತ ಆಗಿಲ್ಲ ಅಂತ ಪಕ್ಕದ ಮನೆಯವರನ್ನು ಕೇಳಬೇಕು, ಅವರು ಯಾವ ಜಾತಿಯವರು ಅಂತ. ಪಕ್ಕದವರು ಏನು ಹೇಳ್ತಾರೆ ಅಂತ ಅಲ್ಲಿ ಬೇಕು. ಯಾಕೆಂದರೆ ಹಳ್ಳಿಯಲ್ಲಿ ಅದು ಬಾರಿ. ಈಗ ಒಂದು ಪ್ರಶ್ನೆ ಮಾಡಿದರು ಅಲ್ಲಿ, ನೀವು ಮುಟ್ಟದ ಇದ್ರಾಗೆ ಅಸ್ಪೃಶ್ಯ ಅಂತ ನೀವು ಹೇಳಬಾರ್ದು ಅಂತ. ಇಲ್ಲ ಸರ್, ಅದು ಇಲ್ಲಿ ಇಲ್ವ ಏನೋ, ನಮ್ಮ ಊರಲ್ಲಿ ಈವಾಗಲೂ ಅಸ್ಪೃಶ್ಯತೆ ಜೀವಂತವಾಗಿದೆ, ಜೀವಂತವಾಗಿದೆ. ಅವರ ಬಾವಿ ಮುಟ್ಟಬಾರ್ದು, ಅವರ ಮನೆಯೊಳಗೆ ಹೋಗಬಾರ್ದು, ದೇವಸ್ಥಾನಕ್ಕೆ ಎಷ್ಟು ಹೋಗ್ಬೇಕು ಅಷ್ಟೇ ಹೋಗಬೇಕು, ಒಂದು ಸೀಮಿತ ಸ್ಥಳ. ಹಾಗಾದರೆ ನಾವು ಇವತ್ತು ಅಸ್ಪೃಶ್ಯರೇ ಆಗಿದ್ದೇವೆ. ಇವತ್ತು ನಾವು ಹೇಳೋದು ನಮಗೆ ಸಮಸ್ಯೆ ಆಗಿರೋದು ಒಳ ಮೀಸಲಾತಿ ಬರುವಾಗ ನಮ್ಮ ಪಾಲಿಲ್ಲ ಅಲ್ಲ ನಮಗೆ. ಹಾಗಾದರೆ ನಾವು ಯಾರ ಪಾಲು ತಗೊಳ್ಬೇಕು? ಒಂದು ಆದಿ ದ್ರಾವಿಡ ಜಾತಿ ಅಲ್ಲ ಅಂತ ಹೇಳಿದ್ರಲ್ಲ, ಹಾಗಾದರೆ ಇವತ್ತು ಹೊಳೆ ಅಂತ ತಗೊಳ್ಳ? ಹೊಳೆ ಅಂತ ತಗೊಂಡ್ರೆ ಇಲ್ಲಿ ಏನು ಸಮಸ್ಯೆ ಆಗ್ತದೆ? ಹೊಳೆ ಅಂತ ತಗೊಂಡ್ರೆ ಅವ್ರದ್ದು ಒಂದು ಸಮುದಾಯ ದೊಡ್ಡ ಸಮುದಾಯ ಆಗ್ತದೆ, ಅವರಿಗೆ ಪಾಲು ಜಾಸ್ತಿ ಹೋಗ್ತದೆ. ಹಾಗಾದರೆ ನಾವು ಹೇಳೋದು, ನಾವು ಅಷ್ಟು ಪಾಪದವರು, ನಾವು ಸಾಮಾಜಿಕವಾಗಿ ಭಾರಿ ಕಟ್ಟ ಕಡೆಯಲ್ಲಿ ಇರುವವರು, ನಮ್ಮದೇ ಆದಂಥ ಒಂದು ಪಾಲು ಎಷ್ಟೇ ಬರಲಿ ಬರಬೇಕಂದ್ರೆ ನಮಗೆ ನಮ್ಮದೇ ಆದಂಥ ಜಾತಿಯನ್ನು ಮೆನ್ಷನ್ ಮಾಡಲಿಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡಬೇಕು. ಹೇಗೆ ಮಾಡ್ಬೋದಂದರೆ ನಾವು ಹೇಳೋದು, ಜಾತಿ ಪಟ್ಟಿಯಲ್ಲಿ ಬಿಟ್ಟು ಹೋದಂಥ ಜಾತಿಗಳು ಅಂತ ಒಂದು ಕಾಲಮ್ ಕೊಟ್ಟರೆ ಅಲ್ಲೆಲ್ಲ ನಾವು ಬರಿಬೋದು, ನಮಗೊಂದು ಅವಕಾಶ ಇದೆ. ಆದ ಕಾರಣ ನಮ್ಮವರು ಎಲ್ಲರೂ ಏನು ಮಾಡ್ತಾರೆ ಅಂದರೆ, ನೀವು ಯಾವ ಜಾತಿ? ನಾವು ಆದಿದ್ರಾವಿಡದಿಂದ ಬಂದವರ, ನೀವು ಆದಿದ್ರಾವಿಡವರ, ನಿಮ್ಮ ಮೂಲ ಜಾತಿ ಯಾವುದು ಅಂತ ಹೇಳುವಾಗ, ಅಲ್ಲ ನಮ್ಮ ಮೂಲ ಜಾತಿ ಮನ್ಸ, ಅದು ಇಲ್ಲ, ಇಲ್ಲಾಂದರೆ ನಾವು ಕೊಡೋದಿಲ್ಲ ನಿಮಗೆ, ಬಹಿಷ್ಕಾರ ಮಾಡ್ತೀವಿ ಅಂತ ಬಹಿಷ್ಕಾರವನ್ನು ಮಾಡಿದರು. ಕೆಲವರು ಹೊಳೆ ಅಂತ ಕೊಟ್ಟಿದ್ದಾರಾ ಏನೋ ಗೊತ್ತಿಲ್ಲ ನಮಗೆ, ಹಾಗೇನು ಕೊಟ್ಟಿರ್ಬೋದು. ಆದರೆ ಸತ್ಯ ಇದು ಅಂತ, ಮನ್ಸ ಅನ್ನೋದು ಸತ್ಯ, ಅದು ಜಾತಿ.
ಈಗ ನಿಮ್ಮ ಬೇಡಿಕೆ?
ನಮ್ಮ ಬೇಡಿಕೆ ಈಗ ಆಗ್ತಾ ಇರುವಂಥ ಸಮೀಕ್ಷೆಯಲ್ಲಿ ಜಾತಿ ಪಟ್ಟಿಯಲ್ಲಿ ಬಿಟ್ಟು ಹೋದಂಥ ಜಾತಿಗಳನ್ನುವಂಥ ಒಂದು ಕಾಲಂ ಕೊಟ್ಟರೆ ಅದರಲ್ಲಿ ನಮ್ಮ ಜಾತಿಯನ್ನು ಮೆನ್ಷನ್ ಮಾಡ್ಬೋದು. ಅದಕ್ಕೆ ಒಂದು ಅವಕಾಶ ಮಾಡಿ ಕೊಡಬೇಕು. ಇನ್ನೊಮ್ಮೆ ಈಗ ಮಾಡಿದಂಥ ಎಷ್ಟು ಸಮೀಕ್ಷೆ ಇದೆಯಲ್ಲ ಅದನ್ನು ಮರು ಸಮೀಕ್ಷೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮನ್ನೆಲ್ಲ ಅದರಲ್ಲಿ ಸೇರುವ ಹಾಗೆ ಮಾಡಬೇಕು ಅಂತೇಳಿ ನಾನು ಈಗ ಮುಖ್ಯಮಂತ್ರಿಯವರಲ್ಲಿ ಹಾಗೆಯೇ ನಮ್ಮ ಇವರು ಆಯೋಗ ನಾಗಮೋಹನ್ ದಾಸ್ ಅವರಲ್ಲಿ ನನ್ನೊಂದು ವಿನಂತಿ. ಇದು ಮಾಧ್ಯಮದ ಮೂಲಕ ಅವರಿಗೆ ತಲುಪಬೇಕು.
ಅವ್ರೇನು ಹೇಳಿದ್ದಾರೆ? ಅವ್ರೇನು ಪ್ರತಿಕ್ರಿಯೆ?
ಇಲ್ಲ, ಅವರು ಪ್ರತಿಕ್ರಿಯೆ ಜಾತಿ ಪಟ್ಟಿಯಲ್ಲಿ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ. ಜಾತಿ ಪಟ್ಟಿಯಲ್ಲಿ ಇಲ್ಲ ಅನ್ನೋದು ಇದ್ಕೊಂಡೇ ನಾವು ಹೇಳಿದ್ದೀವಿ ಇವರಿಗೆ. ಜಾತಿ ಪಟ್ಟಿಯಲ್ಲಿ ಇಲ್ಲದ ಕಾರಣ ಒಂದು ಕಾಲಂ ಮಾಡಿ ನಮಗೆ ಅವಕಾಶ ಕೊಡಿ ಅಂತ, ಜಾತಿ ಪಟ್ಟಿಯಲ್ಲಿ ಸೇರಿಸಿ ಕೊಡಿ ಅಂತ ಹೇಳಿದಲ್ಲ, ಅದೊಂದು ಕಾಲಂ ಕೊಡಿ. ಜಾತಿ ಪಟ್ಟಿಯಲ್ಲಿ ಸೇರಿಸುವಂಥದ್ದು ಅಂದರೆ ಈಗ ಕುಲಶಾಸ್ತ್ರೀಯ ಅಧ್ಯಯನ ಅದು ಇದೆಲ್ಲ ಮಾಡ್ತೇವೆ. 2 ಸಲ ಅಪ್ಲಿಕೇಶನ್ ಆಯಿತು ಕುಲಶಾಸ್ತ್ರೀಯ ಅಧ್ಯಯನಕ್ಕೆ, ಈಗ ಸಮೇತ ಆಗಿದೆ. ಅದು ಯಾರು ಅದು ಎಲ್ಲಾದರೂ ಅಲ್ಲೇ ನಿಲ್ಲಿಸಿಬಿಟ್ರ, ತಡೆ ಹಿಡಿದ್ರ ಏನು ಅಂತ ನಮಗೆ ಗೊತ್ತಿಲ್ಲ. ಈ ಮೊದಲು ಆಗಬೇಕಿತ್ತು, ಆಗಲಿಲ್ಲ. ಅದು ಒಂದು ಸರ್ಕಾರ ಮನಸ್ಸು ಮಾಡಿ ಆದಷ್ಟು ಬೇಗ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಕೊಂಡು ನಮ್ಮ ಸತ್ಯವನ್ನು ಅವರು ತಿಳ್ಕೋಬೇಕು, ನಮ್ಮದೇ ಆದಂಥ ಒಂದು ಜಾತಿ ಇದೆ ಅನ್ನೋದು ಅವರಿಗೆ ಸ್ಪಷ್ಟ ಆಗಬೇಕು ಅಂತ ನಾನು ಹೇಳ್ತಾ ಇರೋದು.
ಈಗ ನಿಮ್ದೊಂದು ನಿಮ್ಮ ಸಮುದಾಯ ಏನಾದರೂ ಕುಲ ವೃತ್ತಿ ಅಂತ ಮೊದಲಿಂದ ಇದೆಯಾ?
ಇಲ್ಲ ಇಲ್ಲ, ನಮ್ಮ ಮೂಲದಿಂದ ನಮ್ಮ ಕುಲ ಕಸುಬು ಇಲ್ಲ ನಮಗೆ. ನಮ್ಮ ಕುಲ ಕಸುಬು ಅಂತ ಇದ್ರೆ ಅದು ಕೂಲಿ ಕೆಲಸ ಬಿಟ್ಟರೆ ಇದು ಕೃಷಿ, ಕೃಷಿ ಒಟ್ಟು ಕೃಷಿ ನಮ್ಮ ಕುಲ ಕಸುಬು.
ಕೂಲಿ ಕೆಲಸ, ಜಮೀನುಗಳಿದ್ದಾವೆ.
ಜಮೀನು ಅಲ್ಪ ಸ್ವಲ್ಪ ಇದೆ, ಹಾಗೆ ಎಲ್ಲರಲ್ಲಿ ಇದೆ ಅಂತಲ್ಲ, ಇದ್ದವರಲ್ಲಿ ಅಲ್ಪ ಸ್ವಲ್ಪ 1 ಎಕರೆನ ನಿಮ್ಮ ಕಡೆ ಗುಂಟೆ ಅಂತ, ನಮ್ಮ ಕಡೆ ಎಕರೆ, 1 ಎಕರೆ 1.5 ಎಕರೆ ಅಷ್ಟು ಇರ್ಬೋದು ಬಿಟ್ಟರೆ ದೊಡ್ಡ ಜಮೀನವರು ಯಾರು ಇಲ್ಲ. ದೊಡ್ಡ ಸರ್ಕಾರಿ ಉದ್ಯೋಗದಲ್ಲಿನೂ ಯಾರು ನಮ್ಮವರು ಇಲ್ಲ.
Thank you sir. ಕೇಳಿದ್ರಲ್ಲ ವೀಕ್ಷಕರೇ, ಈ ಮನ್ಸ ಸಮುದಾಯ ತನ್ನದೇ ಆದ ವಿಭಿನ್ನ ಅನನ್ಯತೆಯ ಸಂಸ್ಕೃತಿ ಆಚರಣೆಗಳನ್ನು, ಸಂಪ್ರದಾಯಗಳನ್ನ ಹೊಂದಿದೆ. ಇದು ತಲೆತಲಾಂತರದಲ್ಲ ಮನುಷ್ಯ ಸಮುದಾಯ, ಮನ್ಸ ಜಾತಿ ಅಂತಲೇ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಆದರೆ ಇವ್ರನ್ನ ಮಾತ್ರ ಸರ್ಕಾರ ಮನುಷ್ಯ ಸಮುದಾಯ, ಮನುಷ್ಯ ಜಾತಿ ಅಂತ ಗುರುತಿಸಕ್ಕೆ ತಯಾರಿಲ್ಲ. ಯಾಕಪ್ಪ ಅಂತಂದ್ರೆ ಇದು ಜಾತಿ ಪಟ್ಟಿಯಲ್ಲಿ ಇಲ್ವೇ ಇಲ್ಲ ಅಂತ. ಈ ಸರ್ವೆ ಮಾಡಕ್ ಬರ್ತಾರಲ್ಲ, ಸರ್ವೆ ಮಾಡೋದ್ರಲ್ಲ ಅವ್ರು ಏನು ಜಾತಿ ಅಂತ ಬರ್ಸ್ತಿದ್ರು? ಸರ್ವೆ ಅಧಿಕಾರಿ ಏನು ಹೇಳ್ತಿದ್ರು? ನೋಡ್ರಪ್ಪ, ನಿಮ್ಮ ಹೆಸರು ಈ ಜಾತಿ ಪಟ್ಟಿಯಲ್ಲಿ ಇಲ್ಲ, ಏನು ಬರ್ಸೋದು ಅಂತ, ಏನಾದರೂ ಬರ್ಕೊಳ್ಳಿ ಅಂತ. ಅವಾಗಿನ ಕಾಲದ ಅನಕ್ಷರಸ್ಥರು ಅವ್ರು ಏನಾದರೂ ಬರ್ಕೊಳ್ಳಿ ಅಂತ ಕೆಲವರು ಆದಿ ದ್ರಾವಿಡ ಅಂತ ಬರ್ಸಿದ್ದಾರೆ, ಹೊಲೆಯ ಅಂತ ಬರ್ಸಿದ್ದಾರೆ, ಆದಿ ಕರ್ನಾಟಕ ಅಂತ ಬರ್ಸಿದ್ದಾರೆ. ಹೀಗೆ ಆದರೆ ಈ ಹೊಲೆಯ ಆದಿ ದ್ರಾವಿಡ ಅಂತ ಬರ್ಸಿದಾಗ ಮೀಸಲಾತಿ ಇವ್ರಿಗೇನು ಸಿಗಬೇಕಲ್ಲ ಆ ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಪ್ರತ್ಯೇಕ ಜಾತಿಯನ್ನು ನಮಗೆ ಕೊಡಬೇಕು, ಇಲ್ದಿದ್ರೆ ನಾವು ಈ ಜಾತಿ ಸಮೀಕ್ಷೆಯನ್ನು, ಜಾತಿ ಜನಗಣತಿಯನ್ನು ನಾವು ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದರೆ ಇವರ ಬೇಡಿಕೆಯನ್ನು ಸರ್ಕಾರ ಪರಿಗಣಿಸುತ್ತಾ, ಮನ್ನಣೆ ಕೊಡುತ್ತಾ ಅಂತ ನೋಡೋಣ, ಕಾಯ್ದು ನೋಡೋಣ. ನಮಸ್ಕಾರ.